ಕೊಡಿ ಮೊಬೈಲ್ ಕೊಡಿ.
ಮೊಬೈಲ್ ಮೊಬೈಲ್ ಬಿಚ್ಚಲೇ. ಹೇ ಇಡು, ಬಿಚ್ಚು ಬಿಚ್ಚು ಬೇಗ.
ಹಾಂ, ಚುಚ್ಚು ಬಿಡೋಣ, ಸತ್ತೋಗ್ಬಿಡ್ತೀನಿ, ಚುಚ್ಚು ಬಿಡು.
ಯಾಕೆ ಏನ್ ಬೇಜಾರಲ್ಲಿದ್ಯಾ?
ಏನು ಮಾಡಿದ್ರೆ ಜೀವನ ಭಾಳ ಟೆನ್ಷನ್, ಸಾಲ ಅಣ್ಣ.
ಯಾಕೆ ಏನ್ ಬೇಜಾರು?
ಕೊಂಡಿದ್ದೀನಿ.
ಬಿಜು ಶರ್ಟ್ ಬಿಜು.
ಹೇ ಹೇ,
ಎಲ್ಲ ಬೇಡ ಬಿಡಿ.
ಏಯ್
ನೀನು ಏನು ಶೀಲೆ ಹಾಳು ಮಾಡ್ತಾ ಇದ್ದೀರಾ? ತೆಗೆಲೇ. ಟೀ ಶರ್ಟ್ ಬಿಚ್ಚು, ಪ್ಯಾಂಟ್ ಚಪ್ಪಲಿ ಬಿಚ್ಚು, ಚಪ್ಪಲಿ ಬಿಚ್ಚು, ಏಯ್ ಚಪ್ಪಲಿ ಬಿಚ್ಚು.
ಇನ್ನೇನಿದೆ?
ಜೋಬಲ್ ನೋಡಿ ಏನಿದೆ.
ಜೋಬಲ್ಲಿ ಏನು ಇಲ್ಲ, ನಾನೇ ಕೊಡ್ತೀನಿ, ನಾನೇ ಕೊಡ್ತೀನಿ. ಇರಿ ಒಂದು ನಿಮಿಷ, ತೊಳಿ, ಇಟ್ಕೊಳ್ಳಿ ಇಟ್ಕೊಳ್ಳಿ ಒಂದು ನಿಮಿಷ.
ಮೊಬೈಲ್ ಕೊಡು. ಏ
ಅಣ್ಣ ಅಣ್ಣ ನಮ್ಮ ಅಣ್ಣ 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 ಪೊಲೀಸ್ ನಮ್ಮ ಅಣ್ಣ ಬಂದ್ರೆ ನೋಡೋಣ.
ಇದೇನ ಕೀ?
ಯಾರು? ಮೊಬೈಲ್
ಓ ಬೈ, ಕೊಡಿ ಮೊಬೈಲ್ ಕೊಡಿ.
ಯಾಕಣ್ಣ?
ಮೊಬೈಲ್ ಮೊಬೈಲ್ ಬಿಚ್ಚಲೇ. ಹೇ ಹಿಡ್ಕೊಳ್ಳೋ ಅವನ್ನ, ಹಿಡ್ಕೊಳ್ಳೋ ಅವನ್ನ. ಏಯ್ ಆಯ್ತು ಬರ್ರಿ ಇಲ್ಲಿ.
ಏಯ್
ಏ ತಮಾಷೆ ಮಾಡಿದ್ ಬಾರ್ಬಾ, ಕಾಮಿಡಿ ಮಾಡಿದ್ ಬರ್ರಿ ಇಲ್ಲಿ. ಕ್ಯಾಮ್ರಾ ಇದೆ ಬಾ ಇಲ್ಲಿ. ಕನ್ನಡದವ್ರು ಗುರು, ಕಂಡಿಡಿಯಾಗ್ತಲ್ಲ ಗುರು.
ಮಾಸ್ಕ್ ಇದೆಲ್ಲ ಹಾಕೊಂಬಂದ್ರೆ ಇನ್ನೇನು.
ಮಾತಾಡೋ ಇಲ್ಲ, ನೀವು ಓಡೋಗ್ತಾ ಇದ್ದೀರಾ.
ಏ ಬಾರೋ.
ಅವ್ರು ಯಾರು?
ಏ
ಈಗ ನೀವು ಯಾರಾದ್ರೂ ನಿಮ್ಗೆ ರಾಬ್ರಿ ಮಾಡಕ್ ಬರ್ತಾರೆ ಏನೋ, ಆ ಟೈಮಲ್ಲಿ ಯಾರು ಹೆಲ್ಪ್ ಮಾಡಲ್ಲ ಅಲ್ವಾ? ಹೆಲ್ಪ್ ಮಾಡ್ಬೇಕಾ ಇಲ್ವಾ? ಮಾಡ್ಬೇಕು ತಾನೆ? ಸ್ವಲ್ಪ ಜೋರಾಗಿ ಹೇಳಿ, ಹೆಲ್ಪ್ ಮಾಡಬೇಕು ಅಲ್ವಾ?
ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು.
ಸುಮ್ಮನೆ ಯಾರಾದ್ರು ನೋಡಿ ರಾಬ್ರಿ ರಿಯಲ್ ಆಗಿ ಮಾಡ್ತಾ ಇದ್ರೆ ಈ ಜನಗಳಿಗೆ ಎಷ್ಟು ಆಸೆ ಇರುತ್ತಂದ್ರೆ ನೋಡೋಕೆ, ಅದೇನೋ ಡಬಲ್ ಲೆಫ್ಟ್ ನೋಡಿ ಹಂಗೆ ಏನು ಹೆಂಗಿದೆ ಅಂತಿರ್ತಾರೆ. ಯಾರು ಹೆಲ್ಪ್ ಮಾಡಲ್ಲ ಅಲ್ವಾ? ಹೆಲ್ಪ್ ಮಾಡಬೇಕು, ಅದನ್ನ ಒಂದು ಮೆಸೇಜು ಅವ್ರಿಗೆ ಅಲ್ವಾ? ನೋಡಿ ಯಾರ್ಯಾರು ಚಾನಲ್ ನೋಡ್ತಿದಾರೋ ಅವರೆಲ್ಲ ಪಾಪ ಯಾರಾದ್ರೂ ರಾಬ್ರಿ ಮಾಡ್ತಿದಾರೋ ಅವ್ರನ್ನ ಹೆಲ್ಪ್ ಮಾಡ್ರಿ, ಅವಾಗ ಅವ್ರು ಓಡೋಗ್ತಾರೆ. ಎಲ್ಲ ಶೋ ತೋರಿಸ್ತಾ ಇರ್ತಾರೆ ಹಿಂಗೆ, ಏನೋ ಡಬ್ಲ್ಯೂ ಎಫ್ ನೋಡ್ದಂಗೆ ಅಲ್ವಾ?
ಇವ್ರ ಫೋನ್ ಕೊಟ್ಟಿನ, ಓಡಿ ಓಡಿ ಓಡು.
ಫೋನ್ ಕೊಟ್ರು. ಯಾವರು ನೀವು ಸರ್? ಯಾವರು?
ಗುಲ್ಬರ್ಗ ಬ್ರೋ.
ಏಯ್ ಗುಲ್ಬರ್ಗ ಮಂದಿ, ಶಾಪುರ.
ಹಾಂ, ಶಾಪುರ್.
ಹಾ ಹತ್ರ ಏನೋ ಚಲಿದ್ದೀರೇನಾ? ಒಂದು ಹಾಯ್ ಮಾಡ್ರಿ.
ಕ್ಯಾ ಕ್ಯಾ
ಮೊಬೈಲ್
ಕಿನ್ಕ ಮೊಬೈಲ್
ಮೊಬೈಲ್ ಮೊಬೈಲ್ ಬಿಚ್ಚು, ಇದು ಕಾಸು ಕೊಡು ಎಲ್ಲ.
ಎದ್ರದು?
ಏಯ್ ಜೋಬಲ್ಲೆಲ್ಲ.
ಓ ಸರ್
ಏ ರಾಬ್ರಿ ಮಾಡೋರು ನಾವು,
ಸರ್ ಸರ್,
ಬಿಚ್ಚಿ ಎಲ್ಲ
ಏ ಸರ್, ಒಂದು ನಿಮಿಷ ಕೊಡಿ, ಫೋನ್ ಕೊಡಿ ಫಸ್ಟ್.
ಕಾಸು ಕೊಡು ಬಿಚ್ಚು. ಏನೇ ರಾಬ್ರಿ ಮಾಡೋರು ನಾವು, ಹುಷಾರು.
ಸರ್, ನಾವು ಇಲ್ಲೇ ಲೋಕಲ್ಲೇ.
ಯಾವ ಲೋಕಲ್ಲು?
ಏನು?
ನಾವೇನು ಪಾಕಿಸ್ತಾನದಿಂದ ಬಂದಿದ್ದೀರಾ?
ಹಾಂ ಹಾಂ, ಕೊಡಿ ಫೋನ್ ಕೊಡಿ ಸರ್.
ಏ ಚುಚ್ಚಲ ಇವಾಗ.
ಬಿಚ್ಚು ಬಿಚ್ಚು ಬೇಗ.
ಹಾಂ, ಚುಚ್ಚು ಬಿಡೋಣ, ಸತ್ತೋಗ್ಬಿಡ್ತೀನಿ, ಚುಚ್ಚು ಬಿಡು.
ಯಾಕೆ ಏನು ಬೇಜಾರಲ್ಲಿದ್ಯಾ?
ಏನು ಮಾಡಿದ್ರೆ ಜೀವನ ಭಾಳ ಟೆನ್ಷನ್, ಸಾಲ ಅಣ್ಣ.
ಯಾಕೆ ಏನು ಬೇಜಾರು? ಸಾಲ
ಆಯ್ತಾ?
ತಾಣ ನಮ್ಮದೇ ಟೆನ್ಷನ್ ನನಗೆ ಆಗಿದೆ ತಾಣ.
ಹಾಗೆ ಮಾಡು ಒಂದು.
ಸಾಯೋ ಮೂಮೆಂಟಲ್ಲಿ ಇದ್ವಿ.
ಯಾಕಣ ಮನುಷ್ಯ ಹುಟ್ಟೋವಾಗ್ಲೇ ಸಾಲ ಮಾಡ್ತಾನೆ, ಅರ್ಥ ಮಾಡ್ಕೊಳ್ಳಿ ಸರಿನಾ?
ಏನು ಮಾಡಲಿ ಲೈಫ್.
ಏನ್ ಸಾಲ ಗೊತ್ತಾ ಅದು? ತಾಯಿ ಹೊಟ್ಟೆ ಒಳಗಡೆ ಹುಟ್ಟಿ ಅವನು ತಾಯಿ ಋಣ ತೀರಿಸ್ತಾನ ಇಲ್ಲ ಅನ್ನೋ ಸಾಲ, ಅದೊಂದು ಸಾಲ ಇರುತ್ತೆ ಅವನಿಗೆ. ನೀನು ಯಾಕೆ ದುಡ್ಡುಗೋಸ್ಕರ ಇರ್ಲಿ ಇಲ್ಲ ಇಲ್ಲಿ ನೋಡಿ, ಏನೇ ಇರ್ಲಿ ಸಾಲ ಇದೆ ಅನ್ನೋ ಸಾಯೋ ಪರಿಸ್ಥಿತಿಗೆ ಹೋಗ್ಬೇಡಿ.
ಅಮ್ಮರಿಗೂ ಆರಾಮಿಲ್ಲ. ಏನು ಮಾಡ,
ಇಲ್ಲಿ ನೋಡಿ, ಹೊಟ್ಟೆ ಮೇಲೆ ಹೊಡೆದು ಓಡಾಕ್ತಾರೆ, ಅವ್ರು ಬದುಕ್ತಾರೆ, ನೀವ್ ಯಾಕೆ ಬೇಜಾರು ಮಾಡ್ಕೋತೀರಾ?
ನಿಯತ್ತಿನ ದುಡಿಯೋರಿಗೆ ಕಾಲಿಲ್ಲ ಅಣ್ಣ.
ಏ ಹಂಗ್ ಮಾಡ್ಬೇಡ ಗುರು. ನಾನು ನೋಡಿ ವೆಲ್ಡಿಂಗ್ ಕೆಲಸ ಮಾಡೋದು, ನಾನು ನನ್ಗೂ ಎಷ್ಟು ಜನ ಕಾಸು ಕೊಡ್ಬೇಕು ಗೊತ್ತಾ? ನಾನು ಆದ್ರೂ ಇಲ್ಲಿ ನೋಡು, ಇಲ್ಲಿ ನೋಡು, ಆದ್ರೂ ಹೆಂಗಿದೀನಿ ಗೊತ್ತಾ? ಮನುಷ್ಯನಿಗೆ ಸಾಲ ಇದ್ದಿದ್ದೆ ಗುರು.
ಇದ್ದಿದ್ದೆ ಮಾಡಿದ್ರ ಭಾಳ.
ಹಾ, ಇಲ್ಲಿ ನೋಡಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಮ್ಮ ಚಾನಲ್ ಇರೋದು ಹಾ Tharle Nanmaklu ಯೂಟ್ಯೂಬಲ್ಲಿ ಸರ್.
ಯಾವುದು ಚಾನಲ್?
ಇನ್ನೊಂದು ಬಿಡಿ, ದಯವಿಟ್ಟು ಇಲ್ಲಿ ನೋಡಿ, ನೀವು ಬೇಜಾರು ಅದು ಇದು ಅಂದ್ರಲ್ಲ, ಸಾಲ ಇದೆ ಅದೆಲ್ಲ ಮಾಮೂಲಿನೇ ಸರ್ ಮನುಷ್ಯನಿಗೆ ಅಲ್ವಾ?
ಹಾಂ,
ದಯವಿಟ್ಟು ಯಾವತ್ತೂ ಅಷ್ಟೇ ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಸ್ಟ್ರಾಂಗ್ ಆಗಿರಿ. ಇವತ್ತು ಸಾಲ ಇದೆ, ನಾಳೆ ನೀವೇ ಬೇರೆಯವ್ರಿಗೆ ಸಾಲ ಕೊಡಂಗಾಗುತ್ತಲ್ವಾ?
ಆಗ್ಬೋದು, ಟೈಮ್ ಕಾಯ್ಬೇಕಲ್ಲ, ಆಯ್ತಲ್ಲ.
ಹಾ ಸರ್, ಲೈಫ್ನ ಫೈಟ್ ಮಾಡಿ ಸರ್. ಲೈಫ್ನ ಯಾಕೆ ಸೋಲ್ತೀರಿ ನೀವು?
ಇನ್ನೂ ಗೊತ್ತಿಲ್ಲ.
ಸೋಲ್ಬಾರ್ದು ಸರ್, ಫೈಟ್ ಮಾಡ್ಬೇಕು. ಹೆಂಗ್ ಮಾಡ್ಬೇಕು ಗೊತ್ತಾ? ನೀವು ಹೇಳ್ತೀರಾ ನನಗೆ ಸಾಯೋ ಪರಿಸ್ಥಿತಿ ಸತ್ತೋಗ್ಬಿಡ್ತೀನಿ ಅಂತೀರಾ, ಹಂಗೆ ಹೇಳ್ಬಾರ್ದು. ಹಾ ಆಯ್ತಾ? ಎಷ್ಟು ಮಕ್ಕಳು?
3 ಜನ.
3 ಜನ ಮಕ್ಳಿಗೋಸ್ಕರ ಆದರೂ ನೀವು ಸ್ಟ್ರಾಂಗ್ ಆಗಿರ್ಬೇಕು. ಹಾ, ದೇವರು ನಾವು ನಿಮ್ಮನ್ನ ಬೇಡ್ಕೊಂತೀರಿ ಸರ್, ನಿಮಗೆ ದೇವ್ರು ಏನಾದರೂ ಒಳ್ಳೇದು ಮಾಡಬೇಕು, ನೀವು 4 ಜನ ಹೆಲ್ಪ್ ಮಾಡಬೇಕು, ಓಕೆನಾ? ದಯವಿಟ್ಟು ಕ್ಷಮಿಸಿ. ನೀವೆಲ್ಲಿರೋದು?
ಬೊಮ್ಮನಹಳ್ಳಿ.
ಬೊಮ್ಮನಹಳ್ಳಿನಾ? ನಾವು ಬೊಮ್ಮನಹಳ್ಳಿನೇ, ಅಲ್ಲೇ ವಿರಾಟ್ನಗರನೇ ಇರೋದು ನಾವು.
ಹೌದಾ?
ಒಂದು ಹಾಯ್ ಮಾಡಿಬಿಡಿ ಸರ್.
ಆಯ್ತು,
ಏನು ಟೆನ್ಷನ್ ತಗೋಬೇಡಿ ಸರ್, ಬಿಂದಾಸ್ ಆಗಿರಿ ಸರ್. ಲೈಫು ಇವಾಗ ನೋಡಿ ಎಷ್ಟಿದೆ ಜೋಬಲ್ಲಿ ನೀವು?
thanks.
ಅಮ್ಮಮ್ಮ ಅಂದ್ರೆ ಎಷ್ಟಿದೆ ಜೋಬಲ್ಲಿ?
ಒಂದು 500-600 ರೂಪಾಯಿ ಇರ್ಬೋದು.
600 ರೂಪಾಯಿ ಇರಬೇಕು. ಯಾವ ಅದಕ್ಕಿಂತ ಜಾಸ್ತಿ ಲೈಫಲ್ಲಿ ಯಾವತ್ತೂ ಇರ್ಲಿಲ್ವಾ ಜೋಬಲ್ಲಿ?
ಇತ್ತು, ಲಕ್ಷಾನುಗಟ್ಟಲೆ ಇತ್ತು.
ಮತ್ತೆ ಸರ್ ಜೋಬೆ ನಮ್ಮ ಲೈಫ್ ಥರ ಸರ್. ನೋಡಿ, ಇರುತ್ತೆ ಇರಲ್ಲ, ಇರುತ್ತೆ ಇರಲ್ಲ. ಇಲ್ಲ ಅಂದ್ಬಿಟ್ಟು ನಾವು ಏನಾರ ಮಾಡ್ಕೊಳಕ್ಕಾಗುತ್ತಾ? ದೇವರನ್ನ ನಮ್ಮ ಹತ್ರನೇ ಏನಿಲ್ಲ. ನಾವು ಒಂದು ವರ್ಷ ಆಯ್ತು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅಲ್ವಾ?
ಹೌದಾ?
ಏನಿಲ್ಲ ಆದ್ರೂ ನಾವು ಸ್ಟ್ರಾಂಗ್ ಆಗಿದ್ದೀರಿ, ಎಲ್ಲ ಕೆಲಸನೇ ಬಿಟ್ಬಿಟ್ಟಿದ್ದೀರಿ.
All the best.
ಅದಕ್ಕೆ ಸ್ವಲ್ಪ ನೀವು ಸ್ಟ್ರಾಂಗ್ ಆಗಿರಿ ಸರ್ ಪ್ಲೀಸ್, ಓಕೆನಾ?
ಆಯ್ತು ಆಯ್ತು, Okay okay.
ಅದೆಲ್ಲ ಮಾಡಬೇಡಿ, ನೀವು 3 ಮಕ್ಳಿಗೋಸ್ಕರ ಆದರೂ ಸ್ಟ್ರಾಂಗ್ ಆಗಿರಿ. ಓಕೆ ಸರ್, ಒಳ್ಳೇದಾಗಲಿ ಸರ್.
ಎಷ್ಟೇನಿದೆ?
ಏಯ್ ಓಡಿದ್ರೆ ಅಲ್ಲಿದ್ದಾರೆ ಹುಡುಗರು, ಇಲ್ಲಿ ಬಾ, ಇಲ್ಲಿ
ನಿಂತ್ಕೋ, ನಿಂತ್ಕೋ, ನಿಂತ್ಕೋ.
ನಿಲ್ಲಲ್ಲಿ.
For what?
No, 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 no.
<laughs> ಹೇಯ್ ಬಿಚ್ಚರ
ಅಣ್ಣ ಅಣ್ಣ ಸಾರಿ ಅಣ್ಣ, ಪ್ಲೀಸ್ ಅಣ್ಣ.
ಎಲ್ಲ ಬಿಚ್ಚು.
ಅಣ್ಣ ಪ್ಲೀಸ್ ಅಣ್ಣ.
ಎಲ್ಲೋದ ಅವನು?
ಅಣ್ಣ ನಮ್ಮ ಫ್ರೆಂಡು ಗೊತ್ತಿಲ್ಲ ಎಲ್ಲೋಗಿ ಬಿಟ್ಟಿದ್ದಾನ.
ಎಷ್ಟಿದೆ? ಏನಿಲ್ಲ ಏನಿಲ್ಲ, ಬಿಚ್ಚಲೇ ಬಿಡ ಹೇಳಿ.
ನಮ್ಮ ಫ್ರೆಂಡು ಗೊತ್ತಿಲ್ಲ.
ಹಾ
ಹಾ, ಏನಿಲ್ಲ ಏನಿಲ್ಲ ಏನಿಲ್ಲ.
ಎತ್ಕೊ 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 ಎತ್ಕೊ.
ಲೇ ಬಿಚ್ಚಲ್ಲ ಲೇ, ಮೊಬೈಲ್ ಕೊಡು, ಬಿಚ್ಚು
ಜೋಬಲ್ಲಿ ಎಲ್ಲ
ಯಾಕಣ್ಣ?
ಬಿಚ್ಚು ಮೊಬೈಲ್.
ಏ ಅಣ್ಣ,
ಹೇ ಬಿಚ್ಚಲೇ, ಎದಳ. ಹೇ
ಏನಿಟ್ಟಿದ್ಯಾ? ಫೋನ್ ಇಟ್ಕೊ ಫಸ್ಟು.
ರಾಬ್ರಿ.
ಬಿಡಪ್ಪ.
ಓ ಇದು ಸಿಕ್ತು
ಏನ್ ಗಾಡಿ ಖರಾಬ್ ಆಗಿದೆ ಬಿಡಿ ಅಣ್ಣ, ಊಟ ತರಬೇಕು.
ಹೇ ಹಿಡಿಯೋ ಅವನಿಗೆ, ಅವ್ನಿಗೆ ಹಿಡಿಯೋ, ಅವ್ನು ಜಾಸ್ತಿ ಮಾಡ್ತಾನೆ.
ಹುಡುಗರಿಗೆ ಊಟ ಇಲ್ಲ,
ಏನ ಯಾವ ಹುಡುಗರಿಗೆ?
ಹುಡುಗರಿಗೆ ಊಟ ಇಲ್ಲ ಅಣ್ಣ. ಮಾಲಲ್ಲಿ ಹುಡುಗರು ಇದ್ದಾರೆ ನಮ್ಮದು.
ಯಾವ ಮಾಲಲ್ಲಿ? ಹೆಲ್ಮೆಟ್ ತೆಗೆಲೇ.
ಮಗ. ಇನ್ನೇನೇನಿದೆ ನೋಡು, ಸುಪಾರಿ ಗೀಪಾರಿ ಎಲ್ಲ ಇದೆ.
ನಿನ್ ಜೋಬಲ್ಲಿ ಏನಿದೆ?
ನಾನು ಜೋಬ್ಗೆ ಹಾಕೊಂಡು ಕೈ ಇದು ನೋಡಿ ಇಟ್ಕೊಂಡಿದ್ದೀನಿ.
ಬಿಜು ಶರ್ಟ್ ಬಿಜು.
ಹೇ ಹೇ,
ಅದೆಲ್ಲ ಬೇಡ ಬಿಡಿ ಅಣ್ಣ.
ಏಯ್
ನೀನು ಏನು ಶೀಲೆ ಹಾಳು ಮಾಡ್ತಾ ಇದ್ದೀರಾ? ತೆಗಿಲೇ ತೆಗಿಲೇ, ಒಳಗಡೆ ಏನೋ ಇಟ್ಟಿರ್ತೀಯಾ?
ಏ ರಿಯನ್ ಚಪ್ಪಲಿ ಇಲ್ಲ ಅಂತಿದ್ದಲ್ಲ, ಚಪ್ಪಲಿ
ಚಪ್ಪಲಿ ಬಿಚ್ಚು.
ಭಯ ಆಯ್ತಾ?
ಚೈನ್ ಖರಾಬ್ ಆಗಿದೆ ಬಿಡಿ ಅಣ್ಣ,
ರಾಬರಿ, ನಿನ್ಗೂ ರಾಬರಿ ಮಾಡ್ತೀರಿ.
ಬಿಡಿ ಅಣ್ಣ.
ಭಯನಾ?
ಹೌದಾ?
ಏನ್ ತಿಂತಾ ಇದೀಯಾ?
ಅಡಕೆ.
ತಿನ್ಬಾರ್ದು ತಾನೆ?
ಓಕೆ
ಹಾ ಅನ್ನು. ಏನದು ವಿಮಲ? ತಿನ್ಬಾರ್ದು ಅದೆಲ್ಲ, ತಪ್ಪು ಆಯ್ತಾ?
ಓಕೆ ಓಕೆ.
ನಾವು ತಮಾಷೆ ಮಾಡಿದ್ದು. ಹೆಂಗೆ ಹೆಂಗ್ ಗೊತ್ತಾಯ್ತು?
ಗೊತ್ತಾಯ್ತು, ನೀವು ಹಾಕಿರೋ ಮಾಸ್ಕು.
ನೀನು ಯಾಕೆ ಹೆದರ್ತಾ ಇದೀಯಾ? ಅಲ್ಲಿ ನೋಡು, ಅಲ್ಲಿ ಕ್ಯಾಮ್ರಾ ಇದೆ.
Okay okay.
Hi ಮಾಡು. ಮೊಬೈಲ್
Hey, what?
Mobile mobile ತೆಗಿ, ಮೊಬೈಲ್.
Hey sir, ऐसा नहीं, प्लीज
ಇದೇ ಮೊಬೈಲ್
ಹೇಯ್ ಇಲ್ಲಿ ಎಳ್ಕೊಬಾರೋ
ಇದರ ಇದರ ಕೊಡಿ, ಮೊಬೈಲ್ ಕೊಡಿ.
भैया।
ಮೊಬೈಲ್.
Run.
ಮೊಬೈಲ್ ಕೊಡಿಲ್ಲಿ, ಮೊಬೈಲ್ ಕೊಡಲ್ಲಿ, ನಿಂತ್ಕೋ.
ಏಯ್ ಇರೋ, ಎಲ್ಲೋಡೋಗ್ತಿದ್ಯಾ?
ಮೊಬೈಲ್ ಕೊಡಲ್ಲಿ, ಮೊಬೈಲ್ ಕೊಡಿ.
ಏನಿಲ್ಲ ಬಿಡುಗುರು,
ಬಿಚ್ಚಿದು, ಬಿಚ್ಚ, ಏಯ್ ಬಿಚ್ಚು,
ನೋಡ್ಬೇಡ, ಕಿರ್ಸ್ಬೇಡ.
ಬಿಡುಗುರು.
ಏಯ್
ಟೀ ಶರ್ಟ್ ಬಿಚ್ಚು, ಪ್ಯಾಂಟ್ ಚಪ್ಪಲಿ ಬಿಚ್ಚು, ಚಪ್ಪಲಿ ಬಿಚ್ಚ, ಏಯ್ ಚಪ್ಪಲಿ ಬಿಚ್ಚು.
ಇನ್ನೇ ಇನ್ನೇನಿದೆ?
ಏ ಬಾ ಬಾ ಬಾ, ಸರಿ ಬಾ ಬಾ ಇಲ್ಲಿ.
ಏಯ್ ಏಯ್
ನಿನ್ನ ನನ್ನ ಮನವು ಸೇರಿತು.
ಏ ಬಾ ಬಾ ಬಾ, ಸರಿ ಬಾ ಬಾ ಇಲ್ಲಿ. ಏ ಇಲ್ಲಿ ಬಾ ಇಲ್ಲಿ.
有人，
ಹೇಳ ಬ್ರಾಯ್ ಮಾಡಿ ಬಾಬಾ. ಏ ಅಲ್ಲ, ಯಾಕೆ ಹಂಗ್ ಹೋಗ್ತಾ ಇದ್ದೀರಾ?
ಇನ್ನೇನ್ ರಾಬರಿ ಮಾಡಕ್ ಬಂದ್ರೆ ಅಲ್ಲಿ ನಿಂತ್ಕೋಬೇಕಾ?
ತಗೊಳ್ಳಿ, ಅಲ್ಲಿ ಕಾಣಿಸ್ತಾ ಅಲ್ಲ
ಅಯ್ಯೋ ಅಯ್ಯೋ,
ಗುರು. ತಮಾಷೆ ಮಾಡಿದ್ದು, ದಯವಿಟ್ಟು ಕ್ಷಮಿಸಿ.
ಕ್ಷಮಿಸ್ಬೇಕು ಬ್ರೋ.
ಹಾ, ಒಂದ್ ಹಾಯ್ ಮಾಡಿ, ಈ ಕಡೆ ಬಂದ್ಬಿಡಿ, ಗಾಡಿಗಳು ಬರ್ತಾ ಇದೆ. ಒಂದ್ ಹಾಯ್ ಮಾಡಿ.
ಹಾಯ್
ಈಗ ಈ ತರ ರಾಬ್ರಿ ಮಾಡಕ್ ಬರೋರ್ಗೆ ಏನ್ ಮೆಸೇಜ್ ಕೊಡ್ತೀರಾ?
ಸರ್, ಏನ್ ಸರ್ ಕೊಡೋದು, ಇಲ್ಲಿ ದಿವಸ ಆಗ್ತಾನೆ ಇರುತ್ತೆ. ನಾವೇನೋ ಅನ್ಕೊಂಡು ನೀವು ನೋಡ್ರೆ ಪ್ರ್ಯಾಂಕ್ ಮಾಡ್ಕೊಂಡು.
ಭಯ ಬಲ್ತಾ ಸ್ಟಾರ್ಟಿಂಗ್ ಅಲ್ಲಿ?
ಏನಿಲ್ಲ, ಡೈಲಿ ಇಲ್ಲಿ ಆಗ್ತಾ ಇರುತ್ತೆ.
ಇಲ್ಲೇನ್ ಏನ್ ಕೆಲ್ಸಕ್ಕೆ
ಅಲ್ಲೂ ಒಂದ್ ಎರಡು ಆಗಿತ್ತು ಇದೇ ತರನೇ ಮೊನ್ನೆ ಎಲ್ಲ.
ಹಾ,
ನೋಡ್ರಿ ನೀವು ಸಡನ್ ಆಗಿ ಬೇರೆ ಬಂದ್ವಿ.
ಇಲ್ಲೇನ್ ಕೆಲಸ ಮಾಡೋದು
ನಾವಿಲ್ಲ ಕೆಲ್ಸದ ಮೇಲೆ ಬಂದಿದ್ದ sir, field work.
Sir? Tarle nanmaklu ಅಂತ ಯೂಟ್ಯೂಬ್ ಚಾನಲ್ ಇದೆ ನೋಡಿ, ಮೂರನೇ ಪಾರ್ಟ್ ಇದು.
ಓ ಇನ್ನೆಷ್ಟು ಜನಕ್ಕೆ ಮಾಡಿದ್ದೀರ?
ದಯವಿಟ್ಟು ಕ್ಷಮಿಸಿ.
ಇರ್ಲಿ ಸರ್, ಪರವಾಗಿಲ್ಲ. ಓಕೆ ಓಕೆ.
ಓ
ಹಲೋ, ಇಲ್ಲ ಕಣೆ, ಸ್ವಲ್ಪ ಒಂದೊಂದು ನಿಮಿಷ,
ಕೊಡಿಲಿ, ಏನೇನಿದೆ?
ಕೊಡಿಲಿ ಮೊಬೈಲ್, ಕೊಡಿಲಿ ಮೊಬೈಲ್, ಕೊಡಿಲಿ ಮೊಬೈಲ್, ಕೊಡಿಲಿ ಮೊಬೈಲ್, ಕೊಡಿಲಿ.
ಒಂದ್ ನಿಮಿಷ ಬ್ರೋ, ಒಂದ್ ನಿಮಿಷ, ಒಂದ್ ನಿಮಿಷ ಕೊಡ್ತೀನಿ ಕೊಡ್ತೀನಿ, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ ಕೊಡ್ತೀನಿ. ನೀವು ಪ್ಲೀಸ್ ಪ್ಲೀಸ್ ಒಂದ್ ನಿಮಿಷ ನಿಂತ್ಕೊಳ್ಳಿ.
ಜೋಬಲ್ ನೋಡಿ ಏನಿದೆ,
ಜೋಬಲ್ಲಿ ಏನು ಇಲ್ಲ, ನಾನೇ ಕೊಡ್ತೀನಿ, ನಾನೇ ಕೊಡ್ತೀನಿ. ಇರಿ ಒಂದ್ ನಿಮಿಷ, ತೊಳಿ, ಇಟ್ಕೊಳ್ಳಿ ಇಟ್ಕೊಳ್ಳಿ, ಒಂದ್ ನಿಮಿಷ,
ಮೊಬೈಲ್ ಕೊಡು.
ಇಯರ್ಫೋನ್ ಕೊಡು.
ಒಂದ್ ನಿಮಿಷ ಬ್ರೋ, ನಾನೇ ಕೊಡ್ತೀನಿ, ಕೈ ಹಾಕೊಡಿ, ನಾನೇ ಕೊಡ್ತೀನಿ, ಎಲ್ಲ ಕೊಡ್ತೀನಿ, ಎಲ್ಲ ಕೊಡ್ತೀನಿ, ಎಲ್ಲ ಕೊಡ್ತೀನಿ, ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ.
ಕೊಡು. ಶೂ ಬಿಚ್ಚು.
ಇಟ್ಕೊಳ್ಳಿ, ಹಿಡ್ಕ ಹಿಡ್ಕ ಬ್ರೋ, ಹಿಡ್ಕ ಬ್ರೋ.
ಅಲ್ಲಿ ಕೆಡಬೇಕು.
ಏನಾದ್ರು ಬೇಕಾ?
ಇನ್ನೇನೇನಿದೆ?
ಇಲ್ಲ, ಬೆಲ್ಟ್ ಬಿಚ್ಕೊಳ್ಳ.
ಇನ್ನೇನೇನು?
ಸಾಕ ಸಾಕ. ಇಲ್ಲ, ನಮ್ ಲವ್ ಫೇಲ್ ನಾನೇ ಇರ್ತೀನಿ, ನೀವು ಈ ತರ ಮಾಡೋದು ಕರೆಕ್ಟಾ?
ಪ್ರೀತಿ ಮಾಡೋರ್ಗೆಲ್ಲ ಯಾಕಿಂಗಾಗುತ್ತಲ್ಲ.
ಹೇ ಪ್ರಭು, ಹೇ ಪ್ರಭು, ಹೇ ಹರಿರಾಮ್.
ಅಲ್ಲಿ ನಮ್ಮ ಹುಡುಗಿನ ಇದ್ದಾಳೆ, ಅವಳು ಇಟ್ಕೊಂಡು ಹೋಗಿ.
ಹುಡುಗಿರ್ನ ಇಟ್ಕೋಬೇಕು. ಆಂಟಿ ಬನ್ನಿ ಒಂದ್ ನಿಮಿಷ.
ಸರ್.
ಈಗ ನನ್ನ ಲವ್ ಫೀಲರೇ ನಂದು ಆಯ್ತಾ ಇದೆ.
ಹೌದೌದು,
ನೀವ್ ಏನ್ ಈ ತರ ಮಾಡಿದ್ರೆ ನನ್ಗೆ ಏನ್ ಮಾಡ್ಬೇಕು ಹೇಳಿ? ಅಲ್ಲ, ನಮ್ಮ ಹುಡುಗಿ ನಮ್ ಕಾಟ ಕೊಡ್ತಾವಳೆ, ನೀವು ನೋಡ್ರೆ ಈ ತರ ಮಾಡಿದ್ರೆ ಹೆಂಗ್ ಗುರು?
ದಯವಿಟ್ಟು ಕ್ಷಮಿಸಿ ಸರ್. ಇಲ್ಲಿ ನೋಡಿ, ನೋಡಿ ಕಾಣಿಸ್ತಾ? ಒಂದು ಹಾಯ್ ಮಾಡಿ, ಒಂದು ಹಾಯ್ ಮಾಡಿ, ದಯವಿಟ್ಟು ಕ್ಷಮಿಸಿ.
ಒಂದು ನಾಯಿ ಮಾಡಿರಿ.
Why are you running? Why are you running?
ಏನಣ್ಣ? ಯಾರಣ್ಣ?
ಬಿಚ್ಚು ಮೊಬೈಲ್ ಬಿಚ್ಚು.
ಯಾರಣ್ಣ ನೀವು?
ಏ ರಾಬ್ರಿ ಮಾಡೋರು ಬಿಚ್ಚು ಬಿಚ್ಚು.
ಅಣ್ಣ ಏನಿಲ್ಲ ಅಣ್ಣ, ಏನಿಲ್ಲ
ಏಯ್ ಅಲ್ಲಾಡ್ಬೇಡ, ಅಲ್ಲಾಡ್ಬೇಡ, ಸೈಲೆಂಟ್ ಆಗಿರು.
ಅಣ್ಣ, ಏನಿಲ್ಲ ಅಣ್ಣ.
ಪೆನ್ ಬಿಚ್ಚು,
ಅಣ್ಣ ಕಿರಿಸ್ತಿಲ್ವ ಅಣ್ಣ?
ಕೈ ಬಿಡಿಲಿ.
ಬಿಚ್ಚು ಇದು.
ಅಣ್ಣ ಬಿಡಿ ಅಣ್ಣ. ಅಣ್ಣ ಅಣ್ಣ ಇಲ್ಲೇ ಹೋಗ್ತಿದ್ದೆ ಅಣ್ಣ, ನಮ್ಮಣ್ಣ ಪೊಲೀಸ್ ಅಣ್ಣ.
ಏಯ್ ಇದು ಬಿಚ್ಚು.
ಅಣ್ಣ ಬಿಡಿ ಅಣ್ಣ. ಅಣ್ಣ ಅಣ್ಣ ಏನಿಲ್ಲ ಅಣ್ಣ, ಬಿಡಿ ಅಣ್ಣ.
ಏಯ್
ಅಣ್ಣ ಅಣ್ಣ ನಮ್ಮ ಅಣ್ಣ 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 ಪೊಲೀಸ್ ನಮ್ಮ ಅಣ್ಣ ಬಂದ್ರೆ ನೋಡೋಣ.
ಯಾರು
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಬಕ್ರ ಮಾಡ್ಬಿಡು.